Film Kannada ಫಿಲಮ್ಗಳನ್ನ Privacy ಮಾಡಿದವನಿಗೆ ಚಪ್ಪಲಿ ಹೊಡಿಬೇಕು ಅಂತಾನೆ ಹೇಳದ್ ನಾವು.
ಹಾ
ಪ್ಯಾನ್ ಇಂಡಿಯಾ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಎಲ್ಲ. ಫಸ್ಟ್ ಇಲ್ಲಿ ಕನ್ನಡದವ್ರನ್ನ ಅವ್ರನ್ನ ಬೆಳೆಸ್ಬೇಕು, ಅವ್ರ ಜೊತೆಲಿರೋರ್ನ ಬೆಳೆಸ್ಬೇಕು ಯಾವತ್ತೂ.
ಓಕೆ,
ನಾನು ಆ ಭಾಷೆಯಲ್ಲಿ ತೆಗಿತೀನಿ ಅಲ್ಲ, ಕರ್ನಾಟಕ ಪರವಾಗಿ ನಿಂತಿರೋರು ಅವ್ರು, ರೈತರ ಪರವಾಗಿ ಫಿಲಮ್ ಮಾಡ್ತಿರೋರು ಅವರು.
ಹೌದೌದಣ್ಣ.
ಯಾರೋ ಎರಡೇಟ್ ಹೊಡೆದು ಅದು ಇದು ಮಾಡ್ಬೋದು. ನಾವೆಲ್ಲಾ ಕಲಾವಿದ್ರಿಗೂ ಗೌರವ ಕೊಡ್ತೀವಿ, ಎಲ್ಲಾ ಹೀರೋಗೂ ಗೌರವ ಕೊಡ್ತೀವಿ. ಆದ್ರೆ ನಮ್ ಬಾಸು ಅಂತಂದ್ರೆ ಒಂದ್ ಕೈ ಮೇಲೆ ಮಾತ್ರ.
ಹಾ
ಅವ್ರು ದೊಡ್ಡವರು ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ, ನಮ್ನ ಸೆಲೆಬ್ರಿಟೀಸ್ ಅಂತ ಅಂದವ್ರೆ. ಆದ್ರೆ ಒಬ್ರೊಬ್ರು ಅವ್ರೆ ಫಿಲಮ್ನ Privacy ಮಾಡ್ಕೊಂಡ್ Privacy ಮಾಡ್ಕೊಂಡ್ ಸಾಯ್ತವ್ರೆ. ದಯವಿಟ್ಟು ಮಾಡಕ್ ಹೋಗ್ಬಿಡಿ. ಕರ್ನಾಟಕದವ್ರು ಬೆಳಿಬೇಕು, ಕನ್ನಡಿಗರು ಬೆಳಿಬೇಕು, ಕನ್ನಡದವ್ರು ಬೆಳಿಬೇಕು. ನಾವು ಬೆಳ್ಸೋಣ, ತೊಂದ್ರೆ ಇಲ್ಲ.
ಹೌದಣ್ಣ,
ಒಳ್ಳೊಳ್ಳೆ ಈ ತರ ಒಳ್ಳೊಳ್ಳೆ ಫಿಲ್ಮ್ ಫಿಲಮ್ ಮಾಡ್ತಾ ಇದ್ರೆ ನಾವು ಬೆಳ್ಸೇ ಬೆಳೆಸ್ತೀವಿ, ಇಲ್ಲ ಅಂತಲ್ಲ.
ಬಟ್ ಹೌದು, ಖಂಡಿತ.
ಇಪ್ಪತ್ತ್ ಮೂರು ಮುಗಿಯೋಷ್ಟೊತ್ತಿಗೆ ಒಂದ್ ಒಳ್ಳೆ ಫಿಲಮ್ ಕೊಟ್ಟವ್ರೆ, ಒಂದೊಳ್ಳೆ ಸಂದೇಶ ಕೊಟ್ಟವ್ರೆ.
ಹಾ
ಸೀರಿಯಸ್ ಆಗಿ ಜಾತಿ ಗೀತಿ ಇಲ್ಲ, ಪ್ರೀತಿ ವಿಶ್ವಾಸ ವಾತ್ಸಲ್ಯ ಅಷ್ಟೇ ಮಾತ್ರ ಬರೋದು.
ಹೌದೌದು ಹೌದು
ಹೊತ್ಕೊಂಡು ಹೋಗ್ಬೇಕಾರೆ ಯಾವನೇ ಜಾತಿ ಗೀತಿ ಅಂತ ಕಚ್ಚಾಡಿದ್ರು ಏನಿಲ್ಲ.
ಹೌದು ಹೌದು, ಕನ್ನಡ
ಕನ್ನಡ ಬೆಳಿಬೇಕಷ್ಟೇ. ಜೈ ಡಿಬಾಸ್, ಜೈ ಶ್ರೀರಾಮ್.
ಜೈ ಬಾಸ್.
ಹೆಂಗೆ ಸಲಾರ್ ಟಿಕೆಟ್ ಥಿಯೇಟರ್ ಕೊಟ್ರು. ನಮ್ ಬಾಸ್ಗೆ ನಮ್ ಬಾಸ್ಗೆ ಥಿಯೇಟರ್ ಹುಡುಕ್ಬೇಕು ಈಗ, ಇಲ್ಲಿ ಎಲ್ಲಿ ಕೊಡ್ಬೇಕಂತ ಹುಡುಕ್ಬೇಕು.
ಕರೆಕ್ಟ್ ಅಪ್ಪಾಜಿ, ಹೌದು ಬ್ರೋ, ಅದೊಂದು ಬ್ರೋ.
ಮೂವಿ ನೋಡ್ಬಿಟ್ಟು ಯಾವನು ಅಯ್ಯೋ ಸುಮಾರಾಗೈತೆ, ಒಂದ್ಸಲ ನೋಡ್ಬೋದು, ಎರಡ್ ಸಲ ನೋಡ್ಬೋದು, ಅವೆಲ್ಲ ಸೀನೇ ಇಲ್ಲ. ಅವನ್ ಕಲಾವಿದನೇ ಅಲ್ಲ, ಕಲೆ ಬಗ್ಗೆ ಬೆಲೆ ಕೊಡೋನು ಅಲ್ಲ, ಕಲೆ ಅಂದ್ರೆ ಏನು ಅಂತ ಗೊತ್ತಿರೋನೇ ಅಲ್ಲ ಅವನು. ಆಕ್ಚುಲಿ ಕಲೆಗೆ ಬೆಲೆ ಕೊಡೋನು, ನವರಸಗಳನ್ನ ತಿಳಿದಿರೋ ನಾವು ಬಂದು ಮೂವಿ ನೋಡಿದ್ರೆ ಮೈ ರೋಮಾಂಚನ ಗುರು.
ಹೌದು,
ಸೀರಿಯಸ್ ಆಗಿ ಒಳ್ಳೆ ಮೂವಿ ಮಾಡೋರೆ ತರುಣ್ ಸುಧೀರ್
ಹಾ
ಒಳ್ಳೆ ಆಕ್ಷನ್.
ಅವರು.
ಓಕೆ,
ಒಳ್ಳೆ ಆಕ್ಷನ್, ಒಳ್ಳೆ ಎಮೋಷನ್ನು, ಪ್ರತಿಯೊಂದು ಐತೆ.
ಹೌದು ಹೌದು,
ನವರಸ ಅಂತಂದ್ರೆ ಎಲ್ಲಾ ಬತ್ತದಲ್ಲಿ ಪ್ರತಿಯೊಂದು ಐತೆ ಗುರು.
ಹಾ ಓಕೆ
ಒಳ್ಳೆ ಫಿಲಮ ಮಾಡೋರೆ, ಒಳ್ಳೆ ಸಿನಿಮಾ.
ಬ್ರೋ, ಫಸ್ಟ್ ಲುಕ್ಗೆ ನಿಮ್ ರಿಯಾಕ್ಷನ್ ಹೆಂಗಿತ್ತು ಬ್ರೋ?
ಇಡೀ ಫ್ಯಾಮಿಲಿ
ಲುಕ್ ಹೇಳ್ತಿಲ್ಲ ಗುರು, ಮೈ ರೋಮಾಂಚನ ಆಗೋಯ್ತು ನನಗಂತೂ ಸೀರಿಯಸ್ ಆಗಿ.
ಹಾ ಓಕೆ
ರೋಮ್ಗಳೆಲ್ಲ ಹಂಗೆ ಎದ್ ನಿಂತ್ಕೊಬಿಡು, ಆ ತರ ಆಯ್ತು ಸೀರಿಯಸ್ ಆಗಿ.
ಓಕೆ,
ಫ್ಯಾಮಿಲಿ ನೋಡೋ ಫಿಲಮ್.
ಫ್ಯಾಮಿಲಿ ಕುತ್ಕೊಳ್ಳೋ ಫ್ಯಾಮಿಲಿ ಕುತ್ಕೊಂಡು ನೋಡೋ ಫಿಲಮ್ ಬರೀ ಆಕ್ಷನ್, ಅಯ್ಯೋ ಫ್ಯಾಮಿಲಿ ನೋಡಕ್ ಆಗಲ್ಲ ಅಂತಲ್ಲ.
ಹಾ ಹೌದೌದು,
ಇಡೀ ಫ್ಯಾಮಿಲಿ, ಅಪ್ಪ ಅಮ್ದಿರು, ಅಜ್ಜ ಅಜ್ಜಿದಿರು, ಪ್ರತಿಯೊಬ್ರು ಮಕ್ಳು ಎಲ್ಲಾ ನೋಡುವಂತ ಫಿಲಮು.
ಓಕೆ,
ಫ್ಯಾಮಿಲಿ ಸಮೇತ ಬಂದ್ ಫಿಲಮ್ ನೋಡಿ, ನೋಡಿದ್ಮೇಲೆ ಮಾತಾಡಿ, ಬಂದ್ ಇಲ್ಲೇ ಆಚೆ ಬೇಕಾದ್ರೆ ಇರ್ತಾರೆ, ಮಾತಾಡಿ ಹಿಂಗೈತೆ ಫಿಲಮ್ ಅಂತ ನೀವೇ ಹೇಳಿ.
ಹೌದೌದು ಬ್ರೋ, ಕರೆಕ್ಟ್.
ಈಗ ಕಲೆಕ್ಷನ್ ಬಂದು ಎರಡು ದಿನಕ್ಕೆ ಮೂವತ್ತೇಳು ಕೋಟಿ ಆಗಿದೆಯಂತೆ.
ಬರೀ ಕರ್ನಾಟಕ ಗುರು, ಬರೀ ಕರ್ನಾಟಕ, ಪ್ಯಾನ್ ಇಂಡಿಯಾ ಅಲ್ಲ.
ಬರೀ ಹಾ ಹೌದು
ಪ್ಯಾನ್ ಇಂಡಿಯಾ ಆಗಿದ್ದಿದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ ಅಲ್ಲ, ಇಡೀ ವರ್ಲ್ಡ್ ಸುಲ್ತಾನ ನಮ್ ಭಾಷೆ.
ಹೌದು, ಮಸೆ
ಪ್ಯಾನ್ ಇಂಡಿಯಾ ಆಗಿದ್ದಿದ್ರೆ ಬರೀ ಕರ್ನಾಟಕದಲ್ಲಿ ಅನ್ನೋದಕ್ಕೆ ಮಾತ್ರ ಬಿಟ್ಟಿರೋದು ಕ- ಕನ್ನಡದಲ್ಲಿ. ಯಾವುದೇ ಕಾರಣಕ್ಕೂ ಪೈರಸಿ ಮಾಡಕ್ ಹೋಗ್ಬೇಡಿ. ವಿಡಿಯೋ ಗಿಡಿಯೋ ತೆಗಿತೀರಿ, ನೋಡ್ತಾ ಇರ್ತೀನಿ.
ಹಾ.
ನಾನು ನೋಡಿದೆ, ನಮ್ಮ ಹುಡುಗರು ಬಂದಿದ್ರು, ಅಕ್ಕಪಕ್ಕ ಕುಕ್ಕ ವಿಡಿಯೋ ಮಾಡ್ತಾ ಇದ್ರು.
ಓಕೆ.
ದಯವಿಟ್ಟು ಆತರ ಮಾಡಕ್ ಹೋಗ್ಬೇಡಿ, ಅಲ್ಲೇ ಡಿಲೀಟ್ ಮಾಡ್ಸಿದೀನಿ. ಬಾಸ್ ಫ್ಯಾನ್ಸ್ಗಳು ಅಷ್ಟೇ, ಬೇರೆಯವ್ರು ವಿಡಿಯೋ ಮಾಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋ ಮಾಡಕ್ ಬಿಡ್ಬೇಡಿ.
ಹೌದೌದು.
ವಿಡಿಯೋ ಮಾಡಿದ್ರೆ ಅಲ್ಲೇ ಡಿಲೀಟ್ ಮಾಡಿಸಿ, ಫೋಟೋ ಬೇಕಾದ್ರೆ ತಗೊಳ್ಳಿ, ವಿಡಿಯೋ ಮಾಡಕ್ ಬಿಡ್ಬೇಡಿ.
ಹೌದು.
ಸ್ನ್ಯಾಪ್ ಚಾಟು ನಾನು ಯೂಸ್ ಮಾಡ್ತೀನಿ ಗುರು, ಸ್ನ್ಯಾಪ್ ಚಾಟು ಇಲ್ಲ ಅಂತಲ್ಲ. ಆ ಸ್ನ್ಯಾಪ್ ಅಲ್ಲಿ ಸೀರಿಯಸ್ ಆಗಿ ನಮ್ಮ ಹುಡುಗ ಒಬ್ಬ ಫಿಲಮ್ಗೆ ಹೋಗಿದ್ದ ಅಣ್ಣ, ಮುಕ್ಕಾಲ್ ಭಾಗ ಫಿಲಮ್ ಸ್ನ್ಯಾಪ್ ಅಲ್ಲೇ ಬಿಟ್ಬಿಟ್ಟ ಅಣ್ಣ, ಬೇಜಾರಾಗೋಯ್ತು ನನಗೆ.
ಹ್ಮ್. ಅಯ್ಯೋ, ಹೌದು.
ಎಲ್ಲಾನು ಒಂದ್ಸಲ ಕೂಡಿಸ್ಬಿಟ್ರೆ ಫಿಲಮೇ ಬಂದ್ಬಿಡ್ತದ.
ಬಂದ್ಬಿಡ್ತದೆ, ಹೌದು.
ಅಂತವ್ರಿಗೆ ಏನ್ ಹೇಳ್ತೀರಾ?
ಅಂತವ್ರಿಗೆ ಹಾಕ್ಬೇಕು ಮೆಟ್ ಮೆಟ್ಟಲ್ಲಿ.
ಓಕೆ. ಹಾ.
ಫಿಲಂ, ಕನ್ನಡ ಫಿಲಮ್ಗಳನ್ನ ಪೈರಸಿ ಮಾಡಿದವನಿಗೆ ಚಪ್ಪಲಿ ಹೊಡಿಬೇಕು ಅಂತಾನೆ ಹೇಳದ್ ನಾನು Serious ಆಗಿ.
Okay.
ಕನ್ನಡದವ್ರನ್ನ ಬೆಳೆಸ್ಬೇಕು, ಕನ್ನಡ ನಟರನ್ನ ಬೆಳೆಸ್ಬೇಕು ಹೇಳಕ್ ಇಷ್ಟಪಡ್ತೀನಿ.
Okay.
ಜೈ ಡಿ ಬಾಸ್, ಜೈ Shriram.
Okay. Black boss. Okay.
Fight fight ಇಷ್ಟ ಆಯ್ತಾ?
Fight okay.
ಹೇಳಿ, ಹೆಂಗಿದೆ ಫೈಟು?
Okay.
Getup ಅವ್ರ.
Sir, double shade ಅಲ್ಲಿ ಬರ್ತಾರೆ, ಡಬಲ್ ಶೇಡ್ ಅಲ್ಲಿ ಬರ್ತಾರೆ ಅಣ್ಣ. ಸೊ ಡಬಲ್ ಶೇಡ್ ಅಲ್ಲಿ ಬರ್ತಾರೆ, ಅದ್ರ ಹೆಂಗೆ?
ಹೌದು, ಅದೇ ಕ್ರೇಜ್ ಗುರು, ಅದೇ ಕ್ರೇಜ್. ಡಬಲ್ ಸೈಡ್ ಅಲ್ಲಿ ಬರೋದೇ ಮಸ್ತು.
ಓಕೆ. ಓಕೆ.